ತಂಪಿನ ದಿನ ಅಲ್ಲ, ಕುರು ಕುರು ಅನ್ನೋದೇ ಇಲ್ಲಿ ಚುಮ್ಮರಿ ಒಂಥರ ಮೆತ್ತಗದಂಗೆ ಆಗ್ಬಿಟ್ಟಿರ್ತಾವು. ಒಲಿ ಮ್ಯಾಗ ಒಂಚೂರು ಭಾಳ ಹೊತ್ತನ ಕೈ ಆಡ್ಸಿದಂದ್ರೆ ಕುರು ಕುರು ಅಂತಾವು. ಈಗ ತಂಪಿನ ದಿನಕ್ಕೆ ಹೊಟ್ಟೆನೂ ಹಸಿತೈತೆ. ಒಂದಿವ್ಸ ಚುಮ್ಮರಿ ಹಚ್ಚಿ ಇಟ್ಬಿಟ್ರೆ ಸಂಜೆ ಮುಂಚೆ ಚಾದಾಗ ತಿನ್ನಕ್ಕೆ ಬರ್ತೈತೆ. ಗಂಡು ಮಕ್ಳು ಹೊಲ್ದಾಗಿದ್ದ ಬಂದ್ಮ್ಯಾಗ ಒಂದಿಟ್ಟು ಚಾ ಚುಮ್ಮರಿ ಹಾಕಿ ಕೊಟ್ರೆ ತಿಂತಾರ. ಒಂಚೂರು ಕೈ ಆಡ್ಸಿ ಬಿಡ್ತೇನೆ, ಇಲ್ಲತ್ತಂದ್ರೆ ದೌಡು ಇಳಿಬಿದ್ವಿ ಅಂದ್ರೆ ಒಂಥರ ಮೆತ್ತಗದಂಗೆ ಆಕವು, ತಿನ್ನಾಕು ಚಲೋ ಅನ್ಸಂಗಿಲ್ಲ. ಕುರು ಕುರು ಇದ್ವು ಅಂದ್ರೆ ಎಂಥ ರುಚಿ ಆಕವು ತಿನ್ನಾಕ ಬೆಳ್ಳುಳ್ಳಿ ಚುಮ್ಮರಿ. ವಾ ಬಾರವಾ, ಇಲ್ಲೇ ಒಲಿ ಮುಂದೆ ಕುಂತೇನಿ. ಯಾಕ? ಏನಿಲ್ವೇ, ಏನು ಮಾಡಾತಿ ಅಂತಂದು ಕರನ್ಯಾ ಕಾಣಲಿಲ್ಲ ಪಡಸಾಲ್ಯಾಗ. ಅದಕ್ಕೆ ಹಿತ್ತಲಾಗದ ಅಂತ ಅಲ್ಲಿ ನೋಡಿದ್ನೆ, ಕಾಣಲಿಲ್ಲ. ಅದಕ್ಕೆ ಒದರಿ ನ್ಯಾಬಿ. ಈಗ ಎದಕ್ಕೆ ಹಚ್ಚಕತ್ತಿ ಬೇ ಚುಮ್ಮರಿನ? ತಂಪಲ್ಲ, ನಿಮ್ಮ ಅಪ್ಪಾರ ಹೊಲ್ದಾಗಿಂದ ಬರ್ತಾರ ಸಂಜೆ ಮುಂದೆ, ಮತ್ತು ಅಜ್ಜಿಗೂ ಬೇಕು ಏನ್ರ ತಿನ್ನಾಕ. ಅವರು ಗಾಳ್ಯಾಗ ಹೊಲ್ದಾಗ ಅದು ಅಡ್ಡಾಡಿ ಬಂದಿರ್ತಾರ ಪಾಪ. ಒಂಚೂರು ಏನಾರ ಬೇಕು ಅವರಿಗೆ ತಿನಸು ತಿನ್ಸಿ ಜೀವದಾರ ನಿಮ್ಮ ಅಜ್ಜಾರತ್ ನಿಮ್ಮ ಅಪ್ಪಾರತ್. ಅದ್ರ ಸಂಬಂಧ ಹೊಸ ಚುಮ್ಮರಿ ಹಚ್ಚಿಟ್ರಾತಂತೇಳಿ ಮತ್ತಿನ್ನ ಹೊಲಕ್ಕೆ ಹೊಂಟು ಅಂದ್ರೆ ಆಗೋದಿಲ್ಲ. ಅದ್ರ ಸಂಬಂಧ ಒಂದು ಡಬ್ಬಿ ಹಚ್ಚಿಟ್ನೆ ಅಂದ್ರೆ ಸಂಜೆ ಮುಂದೆ ಬಂದಾಗ ಹೊಸ ನೀನ ಚುಮ್ಮರಿ ಹಾಯ್ಕೊಟ್ಟು ಹೊಸ ಚಾ ಮಾಡಿಕೊಟ್ಟೆ ಅಂದ್ರೆ ಕುಡಿತಾರ. ಅದ್ರ ಸಂಬಂಧ ಮಾಡಾಕತ್ತಿದ್ ನೋಡಿ ಬಳ್ಳಾರಿ ಚುಮ್ಮರಿನ. ತಂಪಿತ್ತಲ್ವೇ ಬೇಷಾಕವ ಈಗ? ನಿಮ್ಯಾಗ ಬಳೊತ್ತನ ಕೈಯಾಡಿಸ್ಬೇಕು. ಒಗ್ಗರಣೆಗ ಚುಮ್ಮರಿ ಹಾಕಿ ಬಳೊತ್ತನ ಕೈಯಾಡಿಸಿದ್ವಿ ಅಂದ್ರೆ ಏನಾಗೋದಿಲ್ಲ, ಕುರು ಕುರು ಅಂತ ರುಚಿ ಆಕವು. ಹೌದನ್ ಬೇ? ತಡಿ ಬೇ, ನೋಡ್ತೀನಿ ನಾನು ಹೆಂಗಾಗ್ಯಾವ. ತಡಿ ಇಳ್ತೀನಿ, ಭಾಳ ಹೊತ್ತಾತು ಇದನ್ನ ಕೈಯಾಡ್ಸಕತ್ತ, ಇಳ್ತೀನಿ ತಡಿ. ಮಸ್ತ್ ವಾಸನೆ ಬರತ್ತ ನೋಡಿ ಚುಮ್ಮರಿ ಇವು, ಭಾರಿ ಆಗ್ಯಾವ. ಮಸ್ತ್ ಆಗ್ಯಾವ ಬೇ, ಕುರು ಕುರು ಆಗ್ಯಾವ ನೋಡು. ಚಲೋ ಆಗ್ಯಾವ. ಬೇಷ್ ಆತ್ ಬಿಡಂಗಾರ. ಇವ ಆರಿದ ಮ್ಯಾಗ ಇಲ್ಲೇ ಇಟ್ಟಿರ್ತೇನೆ. ಒಮ್ಮೆ ಬಿಸಿ ಇದ್ದಾಗ ಡಬ್ಬಿಗೆ ಹಾಕ್ಬಾರ್ದು. ಆರಿದ ಮ್ಯಾಗ ಸಿಲಾರ್ ಡಬ್ಬಿ ಐತಲ್ಲವ, ಅದನ್ನ ಅದ್ರಾಗ ಹಾಕಿಬಿಡಿ ಇವನು ಹೊಸ ಚುಮ್ಮರಿನ. ರಮ್ಯ, ತಿಕ್ಬೇಕನ್ ಬೇ ಆ ಡಬ್ಬಿನ? ಬೇಡವಾ, ಮತ್ತೆ ನೀ ತಂಪು ಮಾಡಕ್ ಹೋಗ್ಬೇಡ. ಎಲ್ಲ ತಿಕ್ಕಿ ಜಳ ಜಳ ಸಜ್ಜು ಸ್ವಚ್ಛಂಗೆ ತೊಳೆದು ವರಿಷ್ ಎಲ್ಲ ಸಜ್ಜು ಮಾಡಿ ಇಟ್ಟೇನಿ. ಅದ್ರಾಗ ಹಾಕೋದು ಒಂದ ನೋಡಿ ನೀನು. ಆರಿದ ಮ್ಯಾಗ ಹಾಕು, ಮತ್ತೆ ನೀ ಈಗ ಹಾಕಕ್ ಹೋಗ್ಬೇಡ. ಹ್ಞೂ ಬೇ, ಆತಾಯವ. ಬಾಂಡೆ ಅದು ತಿಕ್ಕೊಂಬರ್ತೇನೆ ತಡಿಯವ. ನಾ ಒಂದೆರಡು ಬಾಂಡೆ ಅದಾವು, ಬಾಂಡೆ ಅದು ತಿಕ್ಕೊಂಬರ್ತೇನಿ. ನೀ ಹಿಂಡ್ಕೊಂಬರ್ತಿದ್ರೆ ಹಿಂಡ್ಕೊಂಬ, ಆಮೇಲೆ ರೊಟ್ಟಿ ಅದನ್ನ ಮಾಡೋಣಂತ ರಾತ್ರಿ ಅಡ್ಗೆಗೆ. ಹ್ಞೂ ಆತಯವ. ಬೆಳಕಿದ್ದಾಗ ಈಗೇನ 7:30 ಆದ್ರೂ ಇನ್ನೂ 10 ಹಂಗೆ ಇರ್ತೈತಿ, ದೌಡ ಕತ್ಲಾಗೋದಿಲ್ಲ. ಹೋಗಿ ಹಿಂಡ್ಕೊಂಬಂದ್ಬಿಡ್ತೇನೆ. ಅವು ತಮ್ಮ ತಮ್ಮ ಟೈಮಿಗೆ ಹಿಂಡ್ಬೇಕು ಅವಕ್ಕೆ, ಇಲ್ಲ ಒದ್ರಾಕತ್ ಬಿಡ್ತಾವು ದನ ಅವು. ಅದಕ್ಕೆ ಹೋಗಿ ನಾ ಹಿಂಡ್ಕೊಂಬರ್ತೇನೆ. ನೀವು ಹೊಸ ಬಾಂಡೆ ತೊಳಿ, ಅವ್ನು ಚಾದು ಅದಾವಲ್ಲ ಅವ್ನು ತಿಕ್ಕೊಂಬ. ಒಟ್ಟು ರೊಟ್ಟಿ ಬಡಿಯವ, ಬ್ಯಾಸರದಂಗೆ ಆಗೈತಿ ಇವತ್ತು. ಇಲ್ಲ ನಾ ಮಾಡ್ಕೊಡ್ತೇನೆ ಪಲ್ಯ ಏನಾರ ಒಂದಿಟ್ಟು ತಾಜ್ ಬಿಡಿಯವ. ಏಟ್ ಬಿಟ್ವೆ ಅಡಿಗೆ ನಾ ಎಲ್ಲ ಮಾಡ್ತೀನಿ. ರೊಟ್ಟಿ ಮಾಡಿ ಪಲ್ಯ ಮಾಡಿ ಅನ್ನ ಸಾರು ಅದು ಮಾಡ್ತೀನಿ. ನೀನು ಹಿಂಡ್ಕೊಂಬಂದು ಇವ್ರಿಗೆ ಕೊಡೋದೈತಲ್ಲ, ಇವ್ರಿಗೆ ನಿಂಗಮ್ಮರಿಗೆ ಹಾಲು ಅವರಿಗೆ ಒದರಿ ಕೊಡು, ನಾ ಎಲ್ಲ ಅಡಿಗೆ ಮಾಡ್ತೀನಿ. ಮಾಡ್ತೀಯವ? ಮಾಡುವ ಯವ್ವ, ಪುಣ್ಯ ಬರ್ಲಿ ನನಗಂಕ್ರ. ಇವತ್ತಂಕ್ರ ಎಂತ ಬ್ಯಾಸರದಂಗೆ ಐತೆ. ಒಟ್ಟು ಹೊಲಕ್ಕೆ ಹೋಗಿ ಬಂದೆ, ಯಾಕೆ ಬ್ಯಾಸರ ಆದಂಗೆ ಐತೆ ನೋಡು ರಮ್ಯ ಇವತ್ತು. ಹೌದು ಬಿ, ಹಂಗ ಆಕತೆ ಅದ. ನೀವು ಚೂರು ಅಡ್ಡಾಗ ಬಂದು ಇದನ್ನ ಹಾಲು ಹಿಂಡ್ಕೊಂಬಂದು, ನಾ ಹಾಲು ಹಿಂಡ್ಕೊಂಬಂದು ಬಿಡ್ಲೆ ಸುಮ್ಮನೆ. ಬ್ಯಾ ಬಿಡವ, ನಿನಗೆ ಹಾಸ್ಕೊಳ್ಳೋದಿಲ್ಲ ಸುಳ. ಬ್ಯಾಡ ತಗೋ, ನಾನು ಹಿಂಡ್ಕೊಂಬರ್ತೇನೆ ಹೋಗಿ. ಮುಂಜಾನೆ ಉಪ್ಪಿಟ್ಟು ಅದು ಮಾಡಿರ್ತೇವಲ್ಲ, ಉಪ್ಪಿಟ್ಟಿನಾಗ ಚುಮ್ಮರಿ ಅದು ಚಲೋ ಆಕವ. ಅದ್ರ ಸಂಬಂಧ ಅದ್ರಾಗ ಚಲೋ ಆಕವ. ಚುಮ್ಮರಿಯಾಗ ಅದು ಬೇಡ್ತಾರ, ದಾನಿ ಇರಬೇಕು ಇಲ್ಲ ಚುಮ್ಮರಿ ಇರಬೇಕು. ಅದಕ್ಕೆ ಹಚ್ಚಿಟ್ಟು ಬೇಸರ ಆಗಿತ್ತು ಇವತ್ತು. ಮತ್ತೆ ಬಿಟ್ರೆ ಹಿಂಗೆ ಹೋಗತ್ ಬಿಡಿ, ಇನ್ನು ಹಚ್ಚೋದೇ ಇಲ್ಲ ಅಂತೇಳಿ ಅದಕ್ಕೆ ಬಡ ಬಡ ಚುಮ್ಮರಿ ಮಾಡಿ ತೆಗೆದಿಟ್ನೆ. ಇವ ಆರಿದ್ನೆ ಹಾಕುವ ಇವ, ದಬ್ಬಿಗೆ ಬಿಸಿ ಹಾಕ್ಬಿಡ ರಮೆ. ಹ್ಞೂ ಆತ ಬೇ. ಹುಟ್ಟಿನ ತೆಗಿಟ್ಬಿಡ್ತೇನೆ ತಡಿ. ಆಚೆ ಕಡೆ ನಡ್ಮನೆಗೆ ಇಟ್ನೆ ಅಂದ್ರೆ ಆರಿದ ಮ್ಯಾಗ ಹಾಕಕ್ ಬರ್ತದೆ. ಮತ್ತೆ ನೀರು ಪರಿ ಬೀಳಿ ಬಿಡ್ಲಿ, ಮತ್ತೆ ಅಡುಗೆ ಮಾಡಕ್ಕೆ ಕುಂದ್ರಬೇಕು ಈಗ. ಮುತ್ತಿಗೆ ಹೆಚ್ಚು ಪಲ್ಯನೂ ಮಾಡಿದೆ. ಬಿಸಿ ರೊಟ್ಟಿ ಒಟ್ಟು ಇದನ್ನು ಮಾಡ್ತೀನಿ, ಟಮಾಟೆ ಹಣ್ಣಿನ ಸಾರು ಅನ್ನ ಮಾಡಿ ಚಪಾತಿ ಇಲ್ಲತ್ತಂದ್ರೆ ರೊಟ್ಟಿ ಕೇಳ್ತೇನೆ. ಅವಾಗ ಚಪಾತಿ ಮಾಡಂತ ರೊಟ್ಟಿ ಮಾಡಂತ ಕೇಳ್ತೇನೆ. ಹೊಲ್ದಾಗಿನು ಟಮಾಟಿ ಎಂತ ಚಲೋ ಅದ ನೋಡು, ಸಣ್ಣನು ಹುಳಿ ಮೇಲೆ ಹಾಕತಿ ಟಮಾಟೆ ಸಾರು ಎಂತ ರುಚಿ ಹಾಕ ನೋಡು. ಆ ಮುಂದಿನ ಮನೆ ಚಿಗವರ ಹೋಗಿದ್ರಂತ ಹೊಲಕ್ಕೆ ತಂದು ಕೊಟ್ಟಿದ್ರೆ, ಎಂತ ಚಲೋ ಅದ ನೋಡು ಟಮಾಟಿ ಸಾರು ಅಂಕರ್ ಘಮ ಘಮ ಅಂತೈತಿ. ಇಲ್ಲ ಅಕ್ಕ, ಯಾಕ ಫೋನ್ ಹಚ್ಚಿಲ್ಲ ನೋಡು. ಹಚ್ತಿದ್ಲ್ಯಾಕ ಏನು ಕೆಲಸ ಐತೆ ಏನು? ಹೊಲದ ಕೆಲಸ ಅದು ಚಲೋ ಆದ್ರೆ ಹಚ್ಚೋದೇ ಇಲ್ಲ ನಾವು ಹಚ್ಚೋದು. ಏನು ಅವಾಗ ಹಚ್ಚಿದ್ಲ ಮತ್ತು ಮನೆ ಫೋನಿಗೆ ಕೇಳಂತಡಿ ಅವನ್. ಇವ ಮಾಡಾತ ಬಿಟ್ಟೆ ರೊಟ್ಟಿನ ನಾನ ಮಾಡಿದ್ರೆ ಆತ್ ಬಿಡಂತ ಮತ್ತೆ ಬನ್ನಿ. ಹೇಳ್ತೀನಿ ನಾ ಬಡಿತೀನಿ ರಮ್ಯ ರೊಟ್ಟಿನ. ಬೇಡವ, ನಿನ್ನಾರ ಯಾರು ಬಿಡಿಸ್ಬೇಕು? ಮತ್ತು ನಾನು ಕಾಲೇಜಿಗೆ ಹೋಗ್ತೀನಿ, ಮುಂಜಾನೆ ಆಗೋದೇ ಇಲ್ಲ ನಂಗೂ. ಇವತ್ತ ಏನಿಲ್ಲ ಓದ್ಕೊಳ್ಳೋದು ಅದು. ಇದನ್ನ ಮಾಡ್ತೀನಿ, ಆಬೆ ನಾ ಮಾಡ್ತೀನಿ, ನೀ ಕುಂದ್ರ ಹಂಗ. ನೀಲಾಕ್ ಫೋನ್ ಹಚ್ಚಿದ್ಲ ನೀವು? ಇಲ್ಲವ, 2 ದಿನ ಟ್ಯಾಕ ಹಚ್ಚೇ ಇಲ್ಲ. ಹಚ್ಕೊಡೆ ಒಟ್ಟು ರೊಟ್ಟಿ ಮಾಡಿ ಮಾತಾಡೋಣಂತ. ಏನಾರ ಅವರು ಕೆಲಸ ಇದ್ದಾವ, ಇಲ್ಲ ಹಂಗೆ ಬಿಡುದಿಲ್ಲಕ್ಕೆ ಹಸ್ತಾಳ. ಕೆಲಸ ಇದ್ದಿದ್ದಕ್ಕೆ ಏನಾರ ಹಚ್ಚಿರಕ್ಕಿಲ್ಲ. ನೋಡೋಣಂತ ಬಿಡು. ಮತ್ತೆ ಇವತ್ತು ಹೊತ್ತನ ಆಗೈತಿ, ಹೊರೆ ಮಾಡ್ತಿರ್ತಾರೆ ಅಡುಗೆ ಹಿಡಿದು ಅವ್ರದ್ದು ಕೆಲಸ. ಮುಂಜಾನೆ ಹಚ್ಚುನಂತ ನಾಳೆ ಹತ್ರ ಸುಮಾರು, ಹೌದಲ್ಲ? ಹ್ಞೂ ಆತ, ಬೆಸ್ಟ್ ಮಾಡೋಣಂತ. ಯವ್ವ, ಇದನ್ನ ಸೌತೆಕಾಯಿ ಇದು ಅಲ್ವೇ, ಸೌತೆಕಾಯಿ ಹೆಚ್ಚಿ ಪಲ್ಯ ಮಾಡಿದೆ, ಟಮಾಟೆ ಹಣ್ಣಿನ ಸಾರು ಮಾಡೇನಿ. ಅಣ್ಣ ಮಧ್ಯಾಹ್ನದ ಐತಿನ, ಒಂಚೂರು ಬಿಸಿದಿಡ್ಲೇನ ಅಜ್ಜಗ ಅಮ್ಮಗ? ಮತ್ತೆ ಒಂಚೂರು ಮಾಡೋಣ ತಡಿ, ಅವ್ರು ಬಿಸಿದು ಆರಿದ್ದು ತಿನ್ನೋದಿಲ್ಲ. ಬಿಸಿದು ಒಟ್ಟು ಅನ್ನ ಮಾಡೋಣ ತಡಿ ಅಜ್ಜಗ ಅಮ್ಮಗ. ನಮ್ಮ ಮಧ್ಯಾಹ್ನದ ಐತಿ, ಉಣ್ಣುನಂತ ನಾವು. ಹ್ಞೂ ನೀವು ಅಷ್ಟ ಮಾಡೋಣಂತ ಹೋಬೆ. ಚಪಾತಿ ಮಾಡ್ಬೇಕನ್ನೇ, ಮತ್ತು ಅಜ್ಜಗ ಅಮ್ಮಗ ರೊಟ್ಟಿನ ಬೇಕಲ್ಲ, ಅದ್ರ ಸಂಬಂಧ ಮತ್ತೆ ಸುಮ್ಮನೆ ಆದ್ ನೀವು. ಯವ್ವ, ರಾತ್ರಿ ಹೊತ್ತು ಚಪಾತಿನ ತಿನ್ನೋದಿಲ್ಲ ಅವ್ರು, ಎದೆ ಉರಿತೈತಂತಾರ. ಇರ್ವಲ್ ತಕ್ಬಿಡು, ಬೇಷ್ ಮಾಡಿದ್ದೆ ರೊಟ್ಟಿ ಮಾಡಿ. ನಾಳೆ ಮಧ್ಯಾಹ್ನಕ್ಕೆ ಬೇಕಂದ್ರೆ ಇದನ್ನ ಚಪಾತಿ ಮಾಡೋಣಂತ. ಹ್ಞೂ ನೀವು ಎಲ್ಲ ಆಕತಿ ಮುಂಜಾನೆ ಮತ್ತೆ ಹೊಲಕ್ಕೆ ರೊಟ್ಟಿನ ಬೇಕಲ್ಲ, ಮತ್ತೊಂದು ಚಪಾತಿ ಒಂದು ರೊಟ್ಟಿ ಮಾಡ್ತೀನಿ. ಅಯ್ಯ, ಮತ್ತೆ ಮುಂಜಾನೆ ಹೊಲಕ್ಕೆ ರೊಟ್ಟಿ ಮಾಡಿ ಕಟ್ಟಿನಿ ಅಂದ್ರೆ ಆರಿದ್ದು ಅಲ್ಲಿಗೆ ಬರೋದಿಲ್ಲ ಅಜ್ಜಗ ಅಮ್ಮಗ. ಮತ್ತು ಬಿಸಿ ಆದ್ರೆ ಚಪಾತಿ ಆದ್ರೆ ಒಟ್ಟು ಹಾಲು ಇಲ್ಲ ಸಾರು ಏನ್ರ ಹಾಕೊಂಡು ತಿಂತಾರ, ಬಿಸಿ ಆದ್ರೆ ತಿಂತಾರ. ಆರಿದ್ದು ತಿನ್ನೋದಿಲ್ಲ ಅವ್ರ ರೊಟ್ಟಿನ. ಮತ್ತು ಅವ್ರಿಗೆ ಹೊಲಕ್ಕೆ ಬುತ್ತಿ ಮಾಡಿ ಕಟ್ಟಿದ್ರೆ ಮಧ್ಯಾಹ್ನ ಚಪಾತಿ ಅವ್ರ ಪೂರ್ತಿಕ ಒಂದು ಐದಾರು ಚಪಾತಿ ಮಾಡಿಬಿಡ್ತೇನೆ ತಗೋ. ಅಷ್ಟು ಮಾಡ್ತೇವ? ಹ್ಞೂ ಆತು, ಎರಡು ಆಕತ್ ನಾವು ಮತ್ತು ಮತ್ತೇನು ಮಾಡ್ಬೇಕವ ಅವ್ರಿಗೆ ಅಲ್ಲಿ ಬರೋದಿಲ್ಲ, ಅದಕ್ಕೆ ಮಾಡಿ ಕೊಡ್ತೇನೆ ಮಧ್ಯಾಹ್ನಕ್ಕೆ. ಎಲ್ಲ ಮುಂಜಾನೆ ಪಲ್ಯ ಅದು ಆಗ ಮುಂಜಾನೆ ಮಾಡಿ ತಿಂತಾರೆ, ಚಪಾತಿ ರೊಟ್ಟಿ ಇದಾಗೋದಿಲ್ಲಲ್ಲ ಅವ್ರಿಗೆ, ಅದ್ರ ಸಂಬಂಧ. ಮೊದ್ಲು ಹಾಕ್ಯಾವು ದೇವರು ಹೊಳಿಗೆ ಹೊಕ್ಕವು. ಒಂದು ಎಂದ ಹೊಕ್ಕವು ಅಂದ್ರೆ ಐತಾರ ಹೊಕ್ಕವು. ಏನು ಮಾಡ್ತಾವ ದೇವ್ರ ಹೊಳಿಗೆ? ಮತ್ತು ಅವತ್ತು ಚಂಗೆ ಮಾಡ್ಬೇಕು. ಅವತ್ತು ಏಕಾದಶಿನೂ ಬಂದೈತಿ, ಮತ್ತು ಚೊಂಗೆನ ತಿನ್ನುವಂಗಿಲ್ಲ. ಏನು ಮಾರನೇ ದಿನ ಮಾಡಿದ್ರೆ ನಡೀತೈತೆ ಅಂತ ಕೇಳ್ಬೇಕು ಅಮ್ಮಣ್ಣ. ಅಯ್ಯೋ, ಆಗಲ್ಗೆ ಚೊಂಗೆ ಹಬ್ಬ ಅಂತ ಬೇ. ಹ್ಞೂನೇವ, 40 ದಿನ ಇನ್ನು ಚೊಂಗೆ. ಸೂಸ್ಲಾ ಶನಿವಾರ ಮಾಡ್ಬಿಡು ಒಟ್ಟು. ನೀವು ಓದೋದಾದಿದ್ರೆ ಮಧ್ಯಾಹ್ನಕ್ಕೆ ಮಾಡಿ ಮುಗಿಸ್ಕೊ, ಸಂಜೆಗೆ ಸೂಸ್ಲಾ ಮಾಡಿ ತೆಗೆದ್ಬಿಡುನಂತ. ಇಲ್ಲ ಐತಾರ ಮಾಡೋಣಂತ ಬಿಡು, ಮನ್ಯಾಗ ಇರ್ತಿ ಹಂಗೂ. ಅವತ್ತ ಏಕಾದಶಿ ಐತಿ, ಮತ್ತು ಒಪ್ಪತ್ತು ಅವತ್ತು ಅಳ್ಳಿಟ್ಟು ಉಸುಳಿ ಮತ್ತು ಅವಲಕ್ಕಿ ಕೊಬ್ಬರಿ ಚಟ್ನಿ ಅದನ್ನ ಇದನ್ನ ಮಾಡ್ಬೇಕನ ಅವತ್ತು ಐತಾರ. ಸೋಮವಾರ ಐತಲ್ಲ ದ್ವಾದಶಿ ದಿನ, ಚೊಂಗೆ ಮಾಡಿ ಇದನ್ನ ಸೂಸ್ಲಾ ತುಪ್ಪ ಅದು ತಿನ್ನಕ್ಕೆ ಬರ್ತೈತಿ, ಹೌದಿಲ್ಲ? ಬೇ ಅಷ್ಟ ಮಾಡ್ಬೇಕು. ಇದನ್ನ ಸಕ್ಕರೆ ಒಂದು ಹೋಸ್ಕೊಂಬರ್ಬೇಕಲ್ಲ ದೇವ, ಸಕ್ಕರೆ ಒಂದು ಹೋಸ್ಕೊಂಬರ್ಬೇಕು ಮಸೂತಿಗೆ ಹೋಗಿ. ಹಾಲು ಹೊರಗೆ ಕಾಸಾಕಿಟ್ಟು ಹೊರಗೆ ಅಡ್ಡಾಡಿದ್ರೆ ಅಂದ್ರೆ ದೌಡ್ ಬಸ್ಸನ್ನು ಹೋಗ್ತಾವ. ಮುಂದೆ ಕುಂತ್ ಕಾಸ ದೌಡ್ ಕಾಯೋದೇ ಇಲ್ವ ಮತ್ತೇನು ಬೇ ನಿಂಗಮ್ಮರಿಗೆ ಹಾಲು ಅಲ್ಲೇ ಹಾಕಿಸ್ಕೊಂಡು ಹೋದ್ನ ಬಂದು?
ಅಲ್ಲೇ ಹಿಂಡಿ ಒದರಿದೆ, ಒಯ್ ಬಾರೇವ ಹಾಲು ಹಿಂಡಿಟ್ಟೆ ನೋಡು ಅಂತೇಳಿ ಸೊಸಿನ ಕಳ್ಸಿದ್ಲ, ಬಂದು ಒಯ್ದ್ಲಕ್ಕಿ. ಹೌದನ್ ಬೇ? ಬೇಷ್ ಆತ್ ಬಿಡೇವ. ಈ ಕತ್ತಲಾಗ ಅಡ್ಡಾಡ್ಕೊಂತ ಹೋಗೋದತ್ತ ಕಡೆ. ಮಳಿನೂ ಬರಾತತನ, ಜಿಟಿ ಜಿಟಿ ಹತ್ತೈತಿ. ಹ್ಞೂ, ಜಿಟಿ ಜಿಟಿ ಹತ್ತೈತಿ, ಜೋರಿಲ್ಲ, ಸಣ್ಣ ಗುದ್ರಾಕತ್ತೈತಿ. ಅಯ್ಯೋ, ವಾರಿ ಬಿದ್ದು ಸಂಜೆ ಮುಂದೆ ಲೇಟಾಗಿ ಒಗ್ದು ಹಾಕಿದ್ದೆ. ಅಮ್ಮನು ಸೀರೆ ಅದು ತಕೊಂಬಂದು ಏನಿಲ್ಲ ರಮ್ಮೆ. ತೆಗೆದಿಟ್ಟೇನೋ ಇವ, ತಂದು ಬೈತಾಕಿ ಅಮ್ಮ. ದೀಟ್ ನಮ್ಮಾಗ ಹಸಿದ್ದು ಮತ್ತಿಲ್ಲೇ ಚೌನ್ಯಾಗ ಹಗ್ಗಕ್ಕೆ ಹಾಕೇನಿ. ತೊಯ್ದು ಅಂದ್ರೆ ಬೈಕೊಂತ ನಿಂದಿರ್ತಾವ, ಒಯ್ ತರುದೇ ಇಲ್ಲ ನೀವು ಅಂತೇಳಿ. ಬೇಷ್ ಮಾಡಿದ್ ಬಿಡು, ತಂದಿಲ್ಲ ತಂದ್ರ ಬೇಯ್ಸ್ಕೊಂತಿದ್ವಿ ನೋಡ್ರಮ್ಮೆ. ವಿಷಯದೊಟ್ಟು ಅನ್ನ ಮಾಡ್ಬಿಡ್ತೇನೆ ಇವ, ತುಪ್ಪ ಐತಿ, ಶೇಂಗಾ ಚಟ್ನಿ ಹಾಕೊಂಡು ತಿನ್ವಲ್ರಕ್ಕ. ಮಂಜು ಅಂಕರ ಶೇಂಗಾ ಚಟ್ನಿ ತುಪ್ಪ ಅನ್ನಕ್ಕೆ ಕರ್ಜಿ ವದನ ಹಾಕಿ ಕೊಡ್ತೇನೆ. ಅವ್ರ ಅಪ್ಪಗಂಕರ ಮಧ್ಯಾಹ್ನ ಮಾಡಿದ ರೊಟ್ಟಿ ಪಲ್ಯ ಐತಿ, ಹಚ್ಕೊಟ್ಬಿಡ್ತೇನೆ. ಮತ್ತೀಗೆಲ್ಲ ಪಲ್ಯ ಮತ್ತು ಹೊಸ್ದಾಗಿ ಹುಟ್ಟಿಸ್ಕೊಂಡು ಕುಂತ್ರೆ ಮಧ್ಯಾಹ್ನದ ಹಂಗೆ ಉಳಿತೈತಿ. ಮತ್ತು ನಾ ಮುಂಜಾನೆ ಐತೆ ಐತಿ ಮಾಡೋದು. ಏನು ಮಾಡತ್ತೇವ ಗಿರ್ಜವ? ಬಾರ ಕಮಲಕ್ಕ. ವಿಷಯದ ಒಟ್ಟು ಅನ್ನಕ್ಕಿಟ್ಟಿದ್ ನೋಡು, ತುಪ್ಪ ಚಟ್ನಿ ಹಾಕೊಂಡು ತಿಂತಾನ. ಈ ಹೊಟ್ಟೆ ಚಿತ್ತಂದ್ರ ಹಾಕೋತ ನಿಂದಿರ್ತಾನ, ಮಾಡೋತನ ಪುರ್ಸತ ಕೊಡೋದಿಲ್ಲ. ಅದ್ರ ಸಂಬಂಧ ಅನ್ನ ಮಾಡಿಟ್ರಾತು. ಓದಕ್ಕೊಳಕ್ ಹೋಗೈತೆ, ಬಂದ ಮ್ಯಾಗ ಊಟಕ್ಕೆ ಹಾಕಿ ಕೊಟ್ರತ ಅನ್ನ ಮಾಡತ್ತಿದ್ ನೋಡ ಕಮಲಕ್ಕ. ಬಾರ ಇವತ್ತು ಕುಂದ್ರ ಬಾ. ಹೊಕ್ಕಿನ ಹಿಡಿವ. ಗುಂಪಿಂದ ರೊಕ್ಕ ಕೊಡಾಕಂತ ಬನ್ನಿ, ತಗೋ ಇದನ್ನ. ಐತ್ ನೋಡಿ ಗುಂಪಿನ ರೊಕ್ಕ. ಇದನ್ನ ಮಾಡೋ ಮುಂದಿನ ಸರ ನಾ ಆಕೆಗೆ ಕೊಟ್ಟಿದ್ನಲ್ರಿ ನಾವಾಗ, ಆಕಿನ ಕಡೆ ಇಸ್ಕೊಂಬಿಡುವ ಮುಂದಿನ ಗುಂಪಿಂದ ರೊಕ್ಕದ. ಏನ ಕಮಲಕ್ಕ ಕೊಡ್ತೇನೆ ಅಂದಾಳ. ಕಮಲಕ್ಕ ಕೊಡೋದಿತ್ತವ ಯವ್ವ, ನಾನು ಕೊಡ್ತೇನೆ ಅಂತಂತ ಹೇಳ್ಯಾಳ. ಹೋಯ್ತು ನಂಗಾರ. ನಾಳೆ ಬರ್ತಾರಂತವ್ರು, ಸಂಘದ ಮೇಡಮರು ಸರ್ ಅದು ಬರ್ತಾರಂತ. ಅದಕ್ಕೆ ಮುಂಜಾನೆ ದೌಡ್ ಹೊರ ಮುಗಿಸ್ಕೊಂಡು ಬಂದ್ಬಿಡ್ರಿ ಕಮಲಕ್ಕ. ಹೌದನ? ಮುಂದಿನ ವಾರ ಬರ್ತಾರಂತಂದ್ರೆ? ಇಲ್ಲ ಕಮಲಕ್ಕ, ನಾಳೆ ಬರ್ತಾರಂತೇನ, ಕೆಲಸ ಐತಂತವ್ರು, ಮುಂದಿನ ವಾರ ಬೇರೆ ಊರಿಗೆ ಹೋಗೋದೈತಂತ. ನಾಳೆ ಬರ್ತೇವಿ ಹೇಳ್ಬಿಡ್ರಿ ಎಲ್ಲ ಗುಂಪಿನ ಸದಸ್ಯರಿಗೆ ಅಂತಂದು ಹೇಳ್ಯಾರ ಕಮಲಕ್ಕ. ಬಂದ್ಬಿಡ್ರಿ ಹಂಗಾರ. ನಾ ಇವ್ರಿಗೆ ಹೇಳಿ ಬರ್ತೇನೆ ಈಗ, ಅಡ್ಗೆ ಮಾಡಿ ಅನ್ನ ಮಾಡಿಟ್ಟು ರೇಣುವಾಗ ಪಾರ್ವತಿಗೆ ಕಲ್ಲ ಹೋಗೋದು ಹೇಳಿ ಬರ್ತೇನೆ. ಹೇಳ ಬಾ, ಮತ್ತು ಅವ್ರು ಬಂದು ಹೊತ್ತನೆ ಕರ್ಕೊಂತ ಕುಂದ್ರದು ಬೇಡ, ಹೇಳೇ ಬಾ ಹಂಗಾರ. ಇದು ಅಡಿಗೆ ಕಮಲಕ್ಕ? ಇದು ಅಡಿಗೆ ಅಥವಾ ಚಪಾತಿ, ಇದನ್ನ ಬೀನ್ಸ್ ತಗೊಂಬಂದಿದ್ರ ಅವನ್ನ ಹುರಿದು ಪಲ್ಯ ಮಾಡಿದ್ವಿ. ಅದಕ್ಕೆ ಗಂಡ್ಮಕ್ಳದು ಬಂದ್ರೆ ಊಟ ಕೊಡಬನಿಲ್ಲ, ಹೋಗಿ ಗಿರ್ಜಾ ರೊಕ್ಕ ಕೊಟ್ಟು ಬರ್ತೇನೆ ಅಂತ ಹೇಳಿ ಬಂದ್ ನಾನು. ಏನು ಮಾಡ್ಲಿಲ್ವಾ ಕಮಲಕ್ಕ, ಮಧ್ಯಾಹ್ನ ಮಾಡಿದ ರೊಟ್ಟಿ ಇದ್ವಾ, ಹಂಗಾಗಿ ಅದ್ರ ಮ್ಯಾಗ ಬಿಟ್ಟೆ. ಒಟ್ಟು ಅನ್ನ ಬಿಸಿದ್ ಮಾಡಿದ್ ನೋಡು. ಹೌದನ? ಇರ್ಲಿ ಬಿಡ, ಮತ್ತೇನು ಮಾಡೋದು, ಉಳಿದ್ರೆ ಇಲ್ಲಿ ಚಲೋದ ಅದನ್ನ, ಹೌದಿಲ್ಲ? ಇವತ್ತ ನೀಲಾನ ತವ್ರ ಮನಿದ ಕಥೆಯನ್ನು ಹಾಕಿದ್ದೆ ರೀ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಸಂಕ್ಷಿಪ್ತ ಕತೆ ಮಾಡೇನ್ರಿ, ದಯವಿಟ್ಟು ಕ್ಷಮೆ ಇರಲಿ. ಸ್ವಲ್ಪ ಕಾರಣಾಂತರದಿಂದ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಸಣ್ಣದಾಗಿ ಒಂದು ಕತೆ ಮಾಡಿ ಹಾಕೀನಿ. ದಯವಿಟ್ಟು ಯಾರೋ ಬೇಜಾರಾಕಕ್ಕೆ ಹೋಗ್ಬೇಡ್ರಿ. ಭಾರತಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಹಾಯ್ ಹೇಳ ಅಂತ ಹೇಳ್ರಿ. ಹಾಯ್ ಭಾರತಿ ಸಿಸ್ಟರ್, ಆಯುರ್ ಕೊಟ್ಟ ಭಗವಂತ ಕಾಪಾಡ್ಲಿರಿ, ಎಲ್ಲ ಒಳ್ಳೇದಾಗ್ಲಿ ರೀ ನಿಮ್ಗೆ. ರುದ್ರಪ್ಪ ಪೂಜಾರ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಹಾಯ್ ಹೇಳ್ರಿ ಅಂತೇಳಿ. ಹಾಯ್ ರೀ, ಆಯುರ್ ಕೊಟ್ಟು ಆ ಭಗವಂತ ಕಾಪಾಡ್ಲಿ, ನಿಮಗೂ ಎಲ್ಲ ಒಳ್ಳೇದಾಗ್ಲಿ ರೀ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಸಹಕಾರ ಬೇಕ್ರಿ. ಕತೆಗಳನ್ನು ನೋಡಿದ್ಮೇಲೆ ಲೈಕ್ಸ್ ಕೊಡೋದಕ್ಕಾರ ಮರ್ಯಾಕೆ ಹೋಗ್ಬೇಡ್ರಿ, ದಯವಿಟ್ಟು ಲೈಕ್ ಕೊಡ್ರಿ. ಆಮೇಲೆ ಸಬ್ಸ್ಕ್ರೈಬ್ ಆಗದೆ ಯಾರು ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.